ಶ್ರವಣಬೆಳಗೊಳ ಪುನರ್ವಿಕಾ ಶೋರೂಂ ಉದ್ಘಾಟಿಸಿದ ಶಾಸಕ ಸಿಎನ್ ಬಾಲಕೃಷ್ಣ ಚನ್ನರಾಯಪಟ್ಟಣ ತಾಲೂಕಿನ ಶ್ರವಣಬೆಳಗೊಳ ಹೋಬಳಿ ಕೇಂದ್ರದಲ್ಲಿ ಮಾಳೇನಹಳ್ಳಿ ನವೀನ್ ಮಾಲೀಕತ್ವದ ಪುನರ್ವಿಕಾ ಫರ್ನಿಚರ್ ಶೋರೂಂ ಲೋಕಾರ್ಪಣೆಗೊಂಡಿತು ಈ ಕಾರ್ಯಕ್ರಮವನ್ನು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಉದ್ಘಾಟಿಸಿ ಮಾತನಾಡಿ ಗ್ರಾಮಾಂತರ ಪ್ರದೇಶದ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಎಂಬ ದೃಷ್ಟಿಯಿಂದ ನಿನ್ನೂರಿನಲ್ಲಿ ಪುನರ್ವಿಕ ಶೋರೂಂ ಲೋಕಾರ್ಪಣೆಗೊಂಡಿದೆ ಎಂದರು ಶ್ರವಣಬೆಳಗೋಳ ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕರು ತಮಗೆ ಬೇಕಾದ ವಸ್ತುಗಳನ್ನು ಕೈಗೆಟಕುವ ಬೆಲೆಯಲ್ಲಿ ಗೃಹ ಉಪಯೋಗಿ ವಸ್ತುಗಳನ್ನು ಖರೀದಿಸಿ ಇದರ ಸದುಪಯೋಗ ಪಡಿಸಿಕೊಳ್ಳಬಹುದು ಎಂದು ತಿಳಿಸಿದರು ಇದೇ ಸಂದರ್ಭದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಜೆಡಿಎಸ್ ಮುಖಂಡರಾದ ಪುನರ್ವಿಕ ನವೀನ್ ಪಿಎಪಿಎಂಎಸ್ ಮಾಜಿ ಉಪಾಧ್ಯಕ್ಷರಾದ ಸಿಜೆ ಜಗದೀಶ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಅನುರಾಧ ಲೋಹಿತ್ ಸೇರಿದಂತೆ ಇತರರು ಹಾಜರಿದ್ದರು ಾರೆ ನಮಸ್ತೆ ಅಧ್ಯಕ್ಷೆ ಏನೋ ಅಂದರೆ ಕಟ್ಟಿ ಶ್ರೀ ಬಾಹುಬಲಿ ಸ್ವಾಮಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತ ಈ ಒಂದು ಶುಭ ದಿವಸ ಐತಿಹಾಸಿಕ ಶ್ರವಣ ಕೇಂದ್ರದಲ್ಲಿ ಪುನರ್ವಿಕ ಎಲೆಕ್ಟ್ರಾನಿಕ್ಸ್ ಮತ್ತು ಫರ್ನಿಚರ್ಸ್ ಉದ್ಯಮವನ್ನು ಸನ್ಮಾನ್ಯ ಶ್ರೀ ನವೀನ್ ಅವರು ಪ್ರಾರಂಭ ಮಾಡಿರುವಂಥ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂಥ ನಮ್ಮ ಎ ಪಿ ಸಿ ನಿರ್ದೇಶಕರಾದಂಥ ಜಗದೀಶ್ ಅವರು ನಾಮುಕಟ್ಟೆಂಥ ಶ್ರೀಮತಿ ರೋಹಿತ್ ಅವರು ಅವರು ಈ ಒಂದು ಉದ್ಯಮ ಕ್ಷೇತ್ರದಲ್ಲಿ ಗಣನೀಯವಾದಂಥ ಒಂದು ಸಾಧನೆಯನ್ನು ಮಾಡುವ ಮೂಲಕ ಗ್ರಾಮೀಣ ಪ್ರದೇಶಕ್ಕೆ ಒಂದು ನಿಗದಿತವಾದಂಥ ಒಂದು ದರದಲ್ಲಿ ಫರ್ನಿಚರ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ ಗೂಟ್ಸ್ಗಳನ್ನು ಗ್ರಾಹಕರಿಗೆ ಒಂದು ಸೇ ಕೊಡುವಂಥ ಒಂದು ಉದ್ಯಮವನ್ನು ಸ್ಥಾಪನೆ ಮಾಡಿದ್ದಾರೆ ಈಗಾಗಲೇ ಚೆನ್ನಾಯಪ್ಪಿ ಬಿಡಿ ಸಿ ಸೀಮೆ ಕೂಡ ತುಂಬ ಚೆನ್ನಾಗಿ ಗ್ರಾಹಕರು ಈ ಒಂದು ಉದ್ಯಮದ ಮೂಲಕ ಖರೀದಿಯನ್ನು ಮಾಡ್ತಾ ಇದ್ದಾರೆ ಶ್ರವಣ ಬೆಳಗುವುದರಲ್ಲೂ ಕೂಡ ಅಗತ್ಯ ಜನರಿಗೆ ಆದರೆ ಇವತ್ತು ಬೆಂಗಳೂರಿಗೆ ಹೋಗಬೇಕು ಅನ್ನೋದಿಲ್ಲ ಸ್ಥಳದಲ್ಲೇ ಕೂತು ಇವತ್ತು ಫ್ರಿಡ್ಜ್ ಇರ್ಬೋದು ಅಡುಗೆ ಸಂಬಂಧ ಪರಿಕರಗಳಿರ್ಬೋದು ಫರ್ನಿಚರ್ಸ್ ಇರ್ಬೋದು ಟಿ ವಿಗಳಿರ್ಬೋದು ಎಲ್ಲ ತೆಗೆದುಕೊಳ್ಳುವುದರ ಅವಕಾಶ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಒಂದು ಸುಂದರವಾದಂಥ ಒಂದು ಶೋರೂಮನ್ನು ಇವತ್ತು ಉದ್ಯಮವನ್ನು ಪ್ರಾರಂಭ ಮಾಡಿದ್ದಾರೆ ನಾನು ಮತ್ತೊಮ್ಮೆ ಅವರಿಗೆ ಸಚಿವರಿಗೆ ವಿಶೇಷವಾಗಿ ಅಭಿನಂದನ ಸಲ್ಲಿಸಿ ಅವರಲ್ಲಿ ಮಾಡಿಕೊಂಡಿದ್ದೇನೆ ಉತ್ತಮಸ್ತಿಯಾಗಿ ಹೇಳಿ ಭಾಗದ ಎಲ್ಲ ನಮ್ಮ ಗ್ರಾಹಕ ಬಂಧುಗಳಿಗೆ ಒಂದು ನಿಗದಿತ ದರದಲ್ಲಿ ಎಲ್ಲ ಒಂದು ರೀತಿಯ ಒಂದು ಇಲ್ಲಿಯ ಎಲೆಕ್ಟ್ರಾನಿಕ್ಸ್ ಫರ್ನಿಚರ್ಸ್ಗಳು ಸಿಗುವಂಥದ್ದಾಗಲಿ ಅಂತ ಶುಭಾರಯಸ್ತೇನೆ ಸಂದರ್ಭ ಮಾನ್ಯ ಕೃಷ್ಣ ಅನೇಕ ನಮ್ಮ ದಿವಿ ಎಲ್ಲ ಸರಿ ಅನೇಕ ಎಲ್ಲ ಮುಖಂಡರುಗಳು ಪಡೆದರೆ ಅವರಿಗೆಲ್ಲ ಧನ್ಯವಾದಗಳನ್ನು ತಿಳಿಸಿ ನಾನು ಮಾತಾಡುತ್ತೇನೆ